ಎಲ್ಲ ಆತ್ಮೀಯ ರೈತ ಬಂಧುಗಳಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೀಗ ತಾನೇ ನಾವು ಹೊನ್ನೂರಿಗೆ ಬಂದಿದ್ದೀವಿ. ಏನಿವತ್ತು ಹೊನ್ನೂರಿನಲ್ಲಿ ಸಂಜೆ ನಾಲ್ಕು ಗಂಟೆಗೆ ಒಂದು ಕಿಚ್ಚು ಹಾಯಿಸುವ ಕಾರ್ಯಕ್ರಮ ಇದೆ. ನಮ್ಮ ಒಂದು ಹಳೆಯ ಸಂಪ್ರದಾಯ, ಮನೆಯಲ್ಲಿರುವಂಥ ಎತ್ತು ಹಸುಗಳನ್ನು ಒಂದು ಬೆಂಕಿಯನ್ನು ಹಚ್ಚಿ ಅದರ ಮೇಲೆ ಹಾರಿಸುವಂಥ ಒಂದು ಹಿಂದಿನ ಪದ್ಧತಿ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದಾರೆ. ಹಾಗಾಗಿ ಇವತ್ತು ಹೊನ್ನೂರು ಪ್ರಕಾಶ್ ಅವರು ನಮ್ಮನ್ನು ಕೂಡ ಆಹ್ವಾನಿಸಿದರು, ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತೂ ಆಗ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಇದೇ ನಮ್ಮ ಒಂದು ಹೊನ್ನೂರು ಪ್ರಕಾಶ್ ಅವರ ಮನೆ ಹೊನ್ನೂರಿನಲ್ಲಿ. ಈ ರೀತಿ ಇದೆ ನಮ್ಮ ಹೊನ್ನೂರು ಪ್ರಕಾಶ್ ಅವರ ಮನೆ. ಎಲ್ಲ ನಮ್ಮ ಕಾರ್ಯಕರ್ತರು ಈಗಾಗಲೇ ಕೂತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನೋಡಿ, ನಮ್ಮ ಒಂದು ಹಳ್ಳಿ ಮನೆಗಳಂದರೆ ಇದೇ ರೀತಿ ಇರೋದು. ಎಲ್ಲಂದರಲ್ಲಿ ಕುಂಟೆಗಳು, ಒಂದು ಕೃಷಿಯ ಉಪಕರಣಗಳನ್ನು ಎಲ್ಲವನ್ನು ತಮ್ಮ ಮನೆಯ ಮುಂಭಾಗನೇ ಇಟ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಒಂದು ಅಲಂಕರಿಸಿದ್ದಾರೆ ಅಂತ. ಈ ರೀತಿಯ ಸುಮಾರು ಸಿರಿಧಾನ್ಯಗಳನ್ನು ಒಗ್ಗೂಡಿಸಿ ಮನೆಯ ಮುಂದೆ ಒಂದು ಈ ರೀತಿಯ ಒಂದು ಅಲಂಕಾರವನ್ನು ಇವರು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು.
ಇದು ಪ್ಲಾಸ್ಟಿಕ್ ಲೋಟ, ನೀರ್ ನೀರ್ ಕುಡಿಯೋದು ಪ್ಲಾಸ್ಟಿಕ್ ಲೋಟ.
ಹಿಂದ್ಗಡೆ ಎಲ್ಲ ರೀತಿಯ ಅಡುಗೆ ವ್ಯವಸ್ಥೆ ನಡೀತಾ ಇದೆ. ನಮ್ಮ
ಇದು ಸರಬಂದಾರ ಸರಬಂದಾರ ಇನ್ನೊಂದು ಹೇಳ್ಕೊಡು.
ಇದೀಗ ತಾನೇ ನಮ್ಮ ನಿಜಗುಣ ಅವರು ಕೂಡ ಆಗಮಿಸಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಮತ್ತು ಮಂಜು ಅವರು ಕೂಡ ಬಂದಿದ್ದಾರೆ. ಭಾಳಷ್ಟು ನಮ್ಮ ಹಸಿರು ಸೇನೆ ಪದಾಧಿಕಾರಿಗಳು ಕೂಡ ಇವತ್ತು ಗ್ರಾಮಕ್ಕೆ ಭೇಟಿ ನೀಡಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಹಿಂದ್ಗಡೆ ಅಡುಗೆ ವ್ಯವಸ್ಥೆ ನಡೀತಾ ಇದೆ. ಏನು ಸಂಜೆ ಸಾಕಷ್ಟು ಜನಗಳ ಒಂದು ನಿರೀಕ್ಷೆ ಇದೆ. ಇದೇ ಒಂದು ಹೊನ್ನೂರು ಪ್ರಕಾಶ್ ಅವರ ಮನೆ. ಈ ರೀತಿಯಾಗಿ ಅವರು ಮುಂದ್ಗಡೆ ಎಲ್ಲ ಗಿಡಗಳು ಹಾಕಿದ್ದಾರೆ. ಇದೇ ಹಳ್ಳಿ ಜೀವನ. ನೋಡ್ತಾ ಇರ್ಬೋದು ನೀವು. ಇವಾಗ ಅಲ್ಲಿ ಅಡುಗೆ ಸಿದ್ಧತೆ ನಡೀತಾ ಇದೆ. ಸಂಜೆ ನಾನು ವಿಡಿಯೋಗಳನ್ನ ಹಾಕ್ತೀನಿ, ಯಾವ ರೀತಿ ಒಂದು ಕಿಚ್ಚನ್ನು ಹಾಯಿಸ್ತಾರೆ ಅಂತ. ನೀವು ನೋಡ್ತಾ ಇರ್ಬೋದು, ಹಳೆಯ ಕಾಲದ ಒಂದು ಕಲ್ಲು ರುಬ್ಬುವಂಥದ್ದು ಹಿಂದಿನ ಕಾಲದಲ್ಲಿ ಇತ್ತಿದ್ದು, ಇವಾಗ ಕನಸಾಗ್ಬಿಟ್ಟಿದೆ. ಅದನ್ನು ಕೂಡ ಇವರು ಉಳಿಸ್ಕೊಂಡು ಬಂದಿದ್ದಾರೆ.
ಅದಕ್ಕೆ ಸಾಕೊಂಬಿಡಿ. ಕೆಳಗ ಬೇಕಾದ್ರೆ ಕಟ್ಬೋದು, ಮ್ಯಾಲ
ಅಧಿಕಾರಿಗಳು, ಮುಖಂಡರು ಎಲ್ಲ ಬಂದಿದ್ದಾರೆ. ಬಹಳ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಸೇರಿದ್ದಾರೆ ಅಂತ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರತಿಯೊಂದು ಗ್ರಾಮ ಘಟಕದ ಪದಾಧಿಕಾರಿಗಳು, ಎಲ್ಲ ಅಧ್ಯಕ್ಷರುಗಳು ಬಂದಿದ್ದಾರೆ. ನಾವು ನೋಡ್ತಾ ಇರ್ಬೋದು, ಇದೀಗ ತಾನೇ ಬಂದರು ಇವರು. ಹಾಗೆ ನಮ್ಮ ನೋಡ್ತಾ ಇರ್ಬೋದು, ಬಂದಂಥ ಎಲ್ಲ ಜನರಿಗೂ ಕಷಾಯ ವಿತರಣೆ ಮಾಡ್ತಾ ಇದ್ದೀವಿ. ಆರೋಗ್ಯಕ್ಕೆ ಒಳ್ಳೆಯದು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಸಾ
ರವಿ ಸರ್, ರವಿ ಸರ್, ನೀವು ಕೊಡಿ. ಎಲ್ಲರೂ ರೌಂಡ್ ಮಾಡಿ, ಎಲ್ಲರೂ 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 ಪೂರ್ತಿ ಪೂರ್ತಿ ಸುತ್ತಿ ಎಲ್ಲರೂ ಎಲ್ಲ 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 ಕೊಡೋದು ಶಶಿ.
ಹ್ಮ್.
ಕೆಳಕ ಕೆಳಕ ಕೆಳಕ.
ಹ್ಮ್.
ಸ್ಮೆಲ್ ಕೊಡಿ ಎಲ್ಲ.
ಅಣ್ಣ ಏನ್ ಸಾಕು.
ಹಾಂ, ಓಕೆ.
ಸಾಕು ಹಾಕೊಳ್ಳಿ. ಶಶಿ, ಓ ಶಶಿ, ವಿಡಿಯೋ ಅಂತ ಮಾಡುವ ಅಲ್ಲೇ ನಮ್ಮ ರಾಜು.